ಪ್ರತ್ಯಕ್ಷವಿಲ್ಲದಾ ಸ್ವಾಮಿಯಂ ನೆನೆನೆನೆದು ಸತ್ಯಭಕ್ತಿಯ ಸೇವೆಗೈದವಂ ಭರತಂ ನಿತ್ಯ ಜೀವನದಿ ನೀನಾನಯವನನುಸರಿಸೊ ಸ್ವತ್ವದಾಶೆಯ ನೀಗಿ ಮಂಕುತಿಮ್ಮ.
ರಾಮ ಪ್ರತ್ಯಕ್ಷವಾಗಿ ಅಯೋಧ್ಯೆಯಲ್ಲಿ ಇಲ್ದಿದ್ರೂ ಕೂಡ ರಾಮನ ಆದೇಶದಂತೆಯೇ ನಡೀತಾ ಇದೆ ಅನ್ನೋ ರೀತಿ, ಅಥವಾ ರಾಮನೇ ಆಳ್ವಿಕೆ ಮಾಡ್ತಾ ಇದ್ದಾನೆ ಅನ್ನೋ ರೀತಿ Bharata ಕೇವಲ ಪ್ರತಿನಿಧಿತ್ವವನ್ನು ವಹಿಸಿ ಇಡೀ ರಾಜ್ಯವನ್ನು ನೋಡ್ಕೊಳ್ತಾನೆ. ನಮ್ಮ ಜೀವನವೂ ಕೂಡ ಇದೇ ರೀತಿ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಎಲ್ಲಾವುದು ದೇವ್ರದು, ಎಲ್ಲಾವುದು ದೇವರಿಗೆ ಸೇರುವಂಥದ್ದು, ಎಲ್ಲಾವುದು ಪರಮಾತ್ಮನದ್ದೇ. ಹೀಗಿರುವಾಗ ನಾವು ಅವನು ಕಾಣದೇ ಇದ್ರೂ ಕೂಡ, ನಮಗೆ ಅವನು ನಮ್ಮ ಜೊತೆ ನಮ್ಮ ಸುತ್ತಮುತ್ತ ಅವನು ನಮಗೆ ಕಾಣದೇ ಇದ್ರೂ ಕೂಡ ನಾವು ಅವನ ಕೆಲಸವನ್ನಷ್ಟೇ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಸ್ವಂತದ ಆಸೆಗಳು ಏನೇನಿದೆ ಎಲ್ಲದನ್ನು ಬಿಟ್ಟು ಎಲ್ಲವುದು ಭಗವಂತನದ್ದು, ಎಲ್ಲವುದು ಪರಮಾತ್ಮನದ್ದು ಅಂತ ಭಾವನೆಯಿಂದ ಮಾಡಿದ್ರೆ ಅದೇ ನಮ್ಮ ಶ್ರೇಯಸ್ಸಿಗೆ ಕಾರಣ ಆಗತ್ತೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ಎಷ್ಟು ಸೊಗಸಾಗಿದೆ ಅಲ್ವಾ? ನಮಸ್ಕಾರಗಳು.
ನಮಸ್ಕಾರಗಳು.